ಯಾರು ತಮ್ಮ ಕೊನೆಯ ಗಳಿಗೆಯಲ್ಲಿ ಶಿವಧ್ಯಾನ ಶಿವನಾಮ ಜಪವನ್ನ ಮಾಡಂಗಿಲ್ಲಲ್ಲ, ಅವ್ರ ಗತಿ ಏನಾಗುತ್ತ ಅಂತ ಕೇಳಿದ್ರೆ ಹೇಳ್ತಾರೆ ಅವರು, ಶಿವಧ್ಯಾನ ಶಿವಚಿಂತನೆ ಇಲ್ಲದ ನರನು ಶಗನಿಗೆ ಸಾವಿರ ಹುಳವಿದ್ದಂತೆ ಅಂತ ಹೇಳ್ತಾರ ಅವರು. ಅಂದ್ರೆ ಸಾಯು ಕಾಲಕ್ಕ ಶಿವ ಶಿವ ಅನ್ಲಾರ್ದ ಹಂಗ ಸತ್ರು ಅಂದ್ರ, ದೇವರ ನಾಮಸ್ಮರಣೆ ಮಾಡ್ಲಾರ್ದ ಹಾಗೆ ಸತ್ರು ಅಂದ್ರ ಅವನೇನಾಕ್ಕಾರ ಅಂದ್ರ ಸಗಣಿಯೊಳಗಿನ ಹುಳ ಆಗ್ತಾರ ಅಂತ ಹೇಳ್ತಾರ. ಇಷ್ಟು ಶ್ರೇಷ್ಠವಾದ ಮಾನವ ಜನ್ಮದಲ್ಲಿ ಬಂದೂ ಕೂಡ ದೇವರ ನಾಮಸ್ಮರಣೆ ಮಾಡ್ಲಾರ್ದ ಅಂಥ ಹೀನವಾದ ಯೋನಿಗೆ ಹೋಗೋದು ಬೇಡ ಅಂತ ತಿಳ್ಕೊಂಡು ನಮಗೆಲ್ಲ ಎಚ್ಚರಿಸ್ತಾ ಇದ್ದಾರೆ. ಅದಕ್ಕಾಗಿ ಇನ್ನೊಂದು ಕಡೆ ಹೇಳ್ತಾರ ಅವರು, ವೇಳೆ ಗುಣವನ್ನು ಕೋಳಿ ಬಲ್ಲದು, ಗೋತ್ರ ಗುಣವನ್ನು ಕಾಗೆ ಬಲ್ಲದು, ಮಧುರ ಗುಣವನ್ನು ಇರುವೆ ಬಲ್ಲದು. ನರಜನ್ಮದಲ್ಲಿ ಬಂದು ಶಿವಧ್ಯಾನ ಶಿವಚಿಂತನೆ ಇಲ್ಲದ ನರನು ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ ಅಂತ ಹೇಳ್ತಾನೆ. ನಿಮಗ ಟೈಮ್ ನೋಡ್ಬೇಕಾದ್ರ ಗಡಿಯಾರ ಬೇಕಾಗ್ತದ. ಆ ಗಡಿಯಾರ ಎದ್ದು ಟೈಮ್ ನೋಡಂಗಿಲ್ಲ ನೀವು. ಅದು ಸುಮ್ಮನೆ ಕಡಿಯಾಗಿ ಚಂದ ಕಟ್ಕೊಂಡಿರ್ತದ, ಟೈಮ್ ತಪ್ಪಿ ಎಲ್ಲ ಕೆಲಸ ಮಾಡ್ಕೋಂತ ಹೋಗ್ತಿರ್ತಾನೆ. ಅಂದ್ರ ವೇಳೆ ಯಾವಾಗ ಎಷ್ಟಾಗ್ಯದ ಅನ್ನುವಂಥದ್ದು ಕೋಳಿ ಗುರುತಾದಷ್ಟು ನಿಮಗ್ ಗುರುತಾಗೋದಲ್ಲ. ಅದಕ್ಕೆ ಕೋಳಿ ಕೂಗಾಕತ್ತಿಕೊಳ್ಳೆ ಹೇಳಿ, ಕೋಳಿ ಕೂಗಾಕತ್ತ ಅಂದ್ರೆ ಬೆಳಕರದ ಹೇಳ್ರಿ ಅಂತ ತಿಳ್ಕೊಂಡು ಆ ಕೋಳಿ ಕೂಗೋದು ಕೇಳಿ ನೀವು ಹೇಳ್ತಿರೋ ಹೊರತಾಗಿ ನೀವು ಎದ್ದು ಒಮ್ಮೆ ಕೋಳಿ ಎಬ್ಸಿಲ್ಲ. ಆ ಕೋಳಿ ನಿಮಗೆ ಎಬ್ಸ್ಬೇಕು. ನೀವು ಹೇಳ್ಬೇಕಾದ್ರೆ ಒಂದು ಅಲಾರಾಮ್ ಬೇಕು, ಟ್ಯಾಂಪಿಸ್ ಬೇಕು ನಿಮಗೆ. ಅದಕ್ಕೆ ಹಿಂದಿನ ಕಾಲದ್ದು ಅಲಾರಾಮ್ ಗಡಿಯಾರ ಅಂದ್ರೆ ಈ ಕೋಳಿ ಹುಂಜಗಳೇ ಅಲಾರಾಮ್ ಗಡಿಯಾರ. ಅವು ಕೋಳು ಕೂದ ಕೂಡಲೇ ಹಳ್ಳಿ ಮಂದೆಲ್ಲ ಅದಕ್ಕೆ ವೇಳೆಯ ಗುಣ ಕೋಳಿ ಗುರುತಾದಷ್ಟು ಮನುಷ್ಯನಿಗೆ ಗುರುತಾಗೋದಿಲ್ಲ. ಇನ್ನ ಗೋತ್ರದ ಗುಣ ಯಾರಿಗೆ ಗುರುತಂದ್ರ ಕಾಗೆಗೆ ಗುರುತು ಅಂತ ಹೇಳ್ತಾರ ಅವರು. ಗೋತ್ರ ಅಂದ್ರೇನು? ತನ್ನ ಕುಲ, ಜಾತಿ, ತನ್ನ ಬಂಧು ಬಳಗ ಇದರ ಬಗ್ಗೆ ಕಾಗಿ ಅಷ್ಟು ತಿಳ್ಕೊಂಡದ, ಮನುಷ್ಯ ಅಷ್ಟು ತಿಳ್ಕೊಂಡಿಲ್ಲ ಅಂತಾರ ಅವರು. ಅದಕ್ಕ ಚಾಣಕ್ಯ ಒಂದು ನೀತಿಶಾಸ್ತ್ರದಲ್ಲಿ ಬರೀತಾ ಇದ್ದಾನೆ, ಕಾಗಿಯಿಂದಲೂ ಕೂಡ ಒಂದು ಸದ್ಗುಣವನ್ನ ಮನುಷ್ಯ ಕಲಿಬೇಕು ಅಂತ ಹೇಳ್ತಾನೆ. ಏನು ಕಲಿಬೇಕು ಕಾಗಿಯಿಂದ ಅಂದ್ರ ಸಂವಿಭಾಗಂಚ ಬಂಧುಷು, ತನ್ನ ಬಂಧು ಬಾಂಧವರಲ್ಲಿ ಅಣ್ಣ ತಮ್ಮಂದಿರಲ್ಲಿ ಸಮಾನವಾಗಿ ಹಂಚಿಕೊಳ್ಳುವಂತ ಒಂದು ಸದ್ಗುಣವನ್ನ ಮನುಷ್ಯ ಯಾರಿಂದ ಕಲಿಬೇಕಂದ್ರ ಕಾಗೆಯಿಂದ ಕಲಿಬೇಕು ಅಂತ ಹೇಳ್ತಾರ.
ಅದಕ್ಕ ಶರಣರು ಗೋತ್ರ ಗುಣವನ್ನು ಕಾಗೆ ಬಲ್ಲುದು. ಇವತ್ತು ನಮ್ಮಲ್ಲಿ ಇಷ್ಟೆಲ್ಲ ಕೋರ್ಟುಗಳಾಗಲಿಕ್ಕೆ, ನಮ್ಮಲ್ಲೆಲ್ಲ ಇಷ್ಟು ಜನರು ವಕೀಲರಾಗ್ಲಿಕ್ಕೆ ಏನು ಕಾರಣ ಅಂದ್ರ ನಾವು ಸರಿಯಾಗಿ ವಿಭಾಗಣೆ ಮಾಡ್ಕೊಳ್ಳಂಗಿಲ್ಲ. ನಾವು ವಿಭಾಗಣೆ ಮಾಡ್ಕೊಳಕ್ ನಮ್ಮೊಳಗೆ ಮಾಡ್ಕೊಳಂಗಿಲ್ಲ, ಮತ್ತ ವಕೀಲ ಥ್ರೂ ಕೋರ್ಟ್ನ್ಯಾಗ ಹೋಗೇನ ಮಾಡ್ಕೊಂಡ್ ಬರ್ಬೇಕು ಅಂತ ಹೋಗ್ತೀವಿ. ಅಂದ್ರ ಸಂವಿಭಾಗಂಚ ಬಂಧುಷು, ಅಣ್ಣ ತಮ್ಮಂದಿರಲ್ಲಿ ತನ್ನ ಪರಿವಾರದವರಲ್ಲಿ ತನ್ನಗಿರುವಂತ ಸಂಪತ್ತನ್ನ ಯಾರಿಗೆ ಎಷ್ಟು ಹೇಗೆ ಹಂಚಿಕೊಡಬೇಕು ಅನ್ನುವಂಥ ಏನು ಗುಣ ಅದಲ್ಲ, ಆ ಗುಣ ಸಹಜವಾಗಿ ಮನುಷ್ಯನಲ್ಲಿಲ್ಲ. ಮನುಷ್ಯನಂತಂದ್ರ ಅದು ನನಗ ಬೇಕು, ಇದು ನನಗ ಬೇಕಂತ ತಿಳ್ಕೊಂಡು ಸ್ವಾರ್ಥಿ ಆಗ್ತಾ ಇರೋದ್ರಿಂದ ಈ ಜಗಳ, ಕೊಲೆ ಇವೆಲ್ಲವೂ ಕೂಡ ಪ್ರಕರಣಗಳು ಬೆಳೀತವೆ. ಅದನ್ನೆಲ್ಲ ನಿಯಂತ್ರಣ ಮಾಡಲಿಕ್ಕೆ ವಕೀಲರ ಬೇಕಾಗ್ತಾರೆ. ನಾವಿವತ್ತೊಬ್ರು ವಕೀಲರ ಮನೆ ಪಾದ ಪೂಜೆಗೆ ಹೋಗಿದ್ವಿ. ಸುಮ್ಮನೆ ಕೇಳಿದ್ವಿ, ಗದಿಗ್ನಾಗ ಎಷ್ಟು ಜನರು ವಕೀಲರು ಅದಾರ್ರಿ ಅಂತ ತಿಳ್ಕೊಂಡು. ಅವ್ರು ಬಹುತೇಕ 500 ಮಂದಿ ಏನು 300 ಮಂದಿ ಅಂತ ಹೇಳಿದ್ರು. ಮತ್ತ 500 ಮಂದಿಗೆ ದೇವರು ಸಲುವು ಬೇಕಾದ್ರೆ ಮತ್ತೆ ನೀವು ಜಗಳ ಮಾಡ್ಕೊಂತಿದ್ರನ ಮತ್ತೆ ಅವ್ರು ಹೊಟ್ಟೆ ತುಂಬ್ತದ. ನೀವು ಜಗಳನ ಮಾಡ್ಲಿಕ್ಕೆ ಮತ್ತೆ 500 ಮಂದಿ ಹೆಂಗ್ ಬದುಕ್ಬೇಕು? ಅದಕ್ಕೆ ಶರಣ್ ಹೇಳ್ತಾರ, ಚಾಣಕ್ಯ ಹೇಳ್ತಾನೆ, ಜಗತ್ತಿನಲ್ಲಿ ಜಗಳ ಯಾಕೆ ಬರ್ತಾವ ಅಂದ್ರೆ ಹಂಚಿಕೊಳ್ಳಾಕ ಸರಿಯಾಗಿ ಬರ್ಲಾರ್ದಕ್ಕನ ಜಗಳ. ತಂದೆ ತಾಯಿಗಳು ಮಕ್ಕಳಿಗೆ ಹಂಚಿಕೊಡೋ ಕಾಲಕ್ಕ ಸರಿಯಾಗಿ ಹಂಚಿಕೊಡದೇ ಇದ್ದಾಗ ಎಷ್ಟೋ ಜನ ಮಕ್ಕಳು ತಂದೆನ ಕೊಂದವರದರ, ತಾಯಿನ ಕೊಂದವರದರ. ಏನು ಒಂದಿಟ್ಟು ಅಣ್ಣಗೆ ಹೆಚ್ಚು ಹೋಯ್ತು, ತಮ್ಮಿಗೆ ಹೆಚ್ಚು ಹೋಯ್ತು ಅಂತಕ್ಕಂಥ ಸೌಜನ್ಯ ಇರಂಗಿಲ್ಲ. ಜನ್ಮ ಕೊಟ್ಟು ಬೆಳೆಸಿ ದೊಡ್ಡವರನ್ನ ಮಾಡಿರ್ತಕ್ಕಂಥ ತಂದೆಯನ್ನು ಕೊಂದಂತ ಮಕ್ಕಳು ಎಷ್ಟು ಜನರು, ತಾಯಿಯನ್ನು ಕೊಂದಂತವ್ರು ಎಷ್ಟು ಜನರು, ಅಥವಾ ಅಣ್ಣನ ಕೊಂದವ್ರು ಎಷ್ಟು ಜನರು, ತಮ್ಮನ ಕೊಂದವ್ರು ಎಷ್ಟು ಜನರು, ಅಕ್ಕ ತಂಗಿಯರನ್ನು ಕೊಂದವ್ರು ಎಷ್ಟು ಜನರು. ಎದಕ್ಕಾಗಿ ಅಂದ್ರೆ ಹಂಚಿಕೊಳ್ಳುವುದಕ್ಕಾಗಿ ಅಂತ ಹೇಳ್ತಾರೆ. ಇನ್ನೊಬ್ಬ ನೀತಿಕಾರ ಹೇಳ್ತಾನೆ, ಯಾವಾಗ ಭೂಮಿಗಳನ್ನ ಮನುಷ್ಯ ಹಂಚಿಕೊಂಡು ಆ ಬಾಂದ್ ಅಂತಾರೆ, ಏನಂತಾರೆ, ಬದು, ಬಾಂದು ಅಥವಾ ಬದು ಹಾಕ್ತಿರಲ್ಲ, ಇದು ನಂದು ಅದು ನಿಂದು ಅಂತ ತಿಳ್ಕೊಂಡು ಭೂಮ್ಯೋ ಹಸಂತಿ ಮಮ ಭೂಮಿ ರೀತಿ ಬ್ರುವಾಣಂ ಅಂತ ಹೇಳ್ತಾರೆ. ಇಬ್ರು ಅಣ್ಣ ತಮ್ಮ ಭೂಮಿ ಹಂಚಿಕೊಳ್ಳೋ ಕಾಲಕ್ಕೆ ಇದು ನಂದು ಇದು ನಿಂದು ಅಂತ ತಿಳ್ಕೊಂಡು ನಡುವೆ ಒಡ್ಡ ಹಾಕಿ, ನೀ ಈ ಕಡೆ ಕಾಲಿಟ್ಟಿ ಅಂದ್ರೆ ನಿನ್ನ ಕಾಲ ಕಡಿತೇನೆ ಅಂತ ಹೇಳ್ತಾನ ಅವ. ಅಂತಾನ, ನೀನಲ್ಲ, ನೀನು ದನ ಕರ ಕಾಲಿಟ್ರು ಅದ್ರದ್ದು ಕಾಲು ಕಡಿತೇನೆ ಅಂತ ಇವ ಹೇಳ್ತಾನ.
ಅದಕ್ಕ ಭೂಮಿಯನ್ನು ಒಡ್ರಿರ್ತಾವಲ್ಲ, ಬಹಳ ಗರಂ ಇರ್ತಾವಂತವು. ಸ್ವಲ್ಪ ಆ ಕಡೆ ಈ ಕಡೆ ಬಂದ್ರೆ, ಈ ಕಡೆ ಆ ಕಡೆ ಹೋದ್ರೆ ಪ್ರಾಣ ಹೋಗಿಬಿಡ್ತಾವ. ಅದು ಹೀಗೆ ಜಗಳಾಡಿ ಹಂಚಿಕೊಳ್ಳುವಂಥವರನ್ನು ನೋಡಿ ಭೂಮಿ ನಗ್ತಾವಂತ. ಆ ಹಂಚಿರುವಂತ ಭೂಮಿ ನಗ್ತಂತ. ಭೂಮಿಯೋ ಹಸಂತಿ ಮಮ ಭೂಮಿ ರೀತಿ ಬ್ರುವಾಣಂ, ಇದು ನಂದು ಅದು ನಿಂದಂತ ತಿಳ್ಕೊಂಡು ಹಂಚಿಕೊಂಡು ಜಗಳ ಮಾಡುವಂಥವ್ರನ್ನ ನೋಡಿ ಭೂಮಿ ನಗ್ತದಂತ. ನಿಮ್ಮಂಥವ್ರು ಹಂಚಿಕೊಂಡವ್ರು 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 ನಾನು ಹೊಟ್ಯಾಗ ಹೋಗ್ಬಿಟ್ಟಾರ, ನೀನು ಹಂಚಿಕೊಂಡು ಹಂಚ್ಕೊಂಡು ನೀನು ನಾನು ಹೊಟ್ಯಾಗ ಹೊಕ್ಕಿದೆ, ಮತ್ತೆ ಹಂಚ್ಕೊಳ್ಳೋರು ಮತ್ತೆ ಬೇರೆ ಬರ್ತಾರ ಅಂತ ತಿಳ್ಕೊಂಡು ಹಂಚಿಕೊಳ್ಳೋರು ನೋಡು ಭೂಮಿ ನಗ್ತಾವಂತ. ಅದಕ್ಕ ಕಾಗಿಯಲ್ಲಿರುವಂಥ ಒಳ್ಳೆ ಗುಣ ಏನಪ್ಪಾ ಅಂದ್ರೆ ಸಂಯಭಾಗಂಚ ಬಂಧುಷು, ಬಂಧು ಬಾಂಧವರಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ಅಕ್ಕ ತಂಗಿಯಂದಿರಲ್ಲಿ, ತಾಯಿ ತಂದೆಗಳಿಗೆ ತನಗಿರುವಂಥ ಸಂಪತ್ತನ್ನ ಯಾರೇ ಎಷ್ಟು ಕೊಡಬೇಕಂತ ಸರಿಯಾಗಿ ಹಂಚಿಕೊಡುವಂಥ ಗುಣ ಮನುಷ್ಯನಲ್ಲಿಲ್ಲ ಅಂತ ಅದು ಕಾಗಿಯಲ್ಲಿದೆ ಅಂತ ಹೇಳ್ತಾನೆ. ಗೋತ್ರ ಗುಣವನ್ನು ಕಾಗೆ ಬಲ್ಲುದು. ಅದಕ್ಕೆ ಕಾಗಿಯಿಂದನೂ ಕೂಡ ಗುಣ ಕಲಿಬೇಕು. ಕಾಗೆ ಬಹಳ ಕೆಟ್ಟ ಅಂತೇನೋ, ಏನೋ ಅಕಸ್ಮಾತ್ ಆಗಿ ಅಪ್ಪಿ ತಪ್ಪಿ ನಿಮ್ಮ ಮನ್ಯಾಗ ಕಾಗಿ ಹೊಕ್ತು ಅಂದ್ರೆ ಅದರದು ಮುಗಿತ ಅಂತ ತಿಳ್ಕೊಬೇಕು ಆಯುಷ್ಯ. ಅದು ಹೊಕ್ಕು ಹೊರಗೆ ಹೋತಂದ್ರೆ ನಿಮ್ಮ ಮನೆಗೆ ಶನಿ ಪೀಡ ಬರುತ್ತ ಅಂತ ಹೇಳ್ತಾರೆ ಯಾರಾದರೂ. ಅದು ನಿಮ್ಮ ಮನೆಗೆ ಬರಂಗಿಲ್ಲ, ಅದು ಗುರ್ತದ, ಇವ್ರು ನನಗೆ ಒಳಗೆ ಹೋದ್ರೆ ಬಿಡಂಗಿಲ್ಲ ಅಂತ ತಿಳ್ಕೊಂಡು ಗುರ್ತದ ನಿಮ್ಮ ಮನೆಗೆ ಬರೋದಿಲ್ಲ. ಅದು ಏನೋ ಕ್ವಚಿತ್ ಬಂತು ಅಂದ್ರೆ ಅದರ ಸಮಾಧಿ ಆಯ್ತಂತ ತಿಳ್ಕೊಂಡ್ಬಿಡೋದು ನೀವು. ಆದ್ರೆ ಅತ್ಯಂತ ಶ್ರೇಷ್ಠ ಸದ್ಗುಣಿನೂ ಕೂಡ ಕಾಗಿದೆ ಅನ್ನುವಂಥ ಮಾತನ್ನ ಚಾಣಕ್ಯ ಹೇಳ್ತಾನೆ. ಶರಣರು ಕೂಡ ಅದೇ ಮಾತು ಹೇಳ್ತಾರೆ ಅವರು. ಗೋತ್ರ ಗುಣವನ್ನು ಕಾಗೆ ಬಲ್ಲುದು, ಮಧುರ ಗುಣವನ್ನು ಇರುವೆ ಬಲ್ಲದು ಅಂತ ಹೇಳ್ತಾರೆ. ಒಂದು ಯಾವ್ದಾದ್ರು ಗಿಡದೊಳಗ ಹಣ್ಣು ಪಕ್ವವಾಗಿತ್ತಂದ್ರ ಬರೋಬರಿ ಇರುವೆ ಸಾರ್ ಹತ್ತಿ ಹೋಗಿ, ಬೊಡ್ಡಿ ಹತ್ತಿ, ಟೊಂಗ್ಯಾಗ ಹೋಗಿ ಬರೋಬರಿ ಹಣ್ಣಿಗೇನ ಹತ್ತಿರ್ತಾವ. ನಿಮಗೇನಾದ್ರೂ ಹಣ್ಣಿನ ತೋಟದಾಗ ಬಿಟ್ರು ಅಂದ್ರ ಹರಿಯೋದು ಕಡಿಯೋದು ಒಗೆಯೋದು, ಹರಿಯೋದು ಕಡಿಯೋದು ಒಗೆಯೋದೇ, ಇದು ಸಿಹಿ ಇಲ್ಲ ಅಂತ ತಿಳ್ಕೊಂಡು. ಅಂದ್ರೆ ಎಲ್ಲಿವರೆಗೆ ನಿಮ್ಮ ನಾಲಿಗೆ ಆ ಫಲ ಹತ್ತಂಗಿಲ್ಲ ಅಲ್ಲಿವರೆಗೆ ಅದರ ಮಾಧುರ್ಯ ನಿಮಗೆ ತಿಳಿಯಂಗಿಲ್ಲ. ಆದರೆ ಇರುವೆಗಳು ಕೇವಲ ವಾಸನೆಯನ್ನು, ಎಷ್ಟೋ ದೂರ ಇರುವಂಥ ವಾಸನೆ ನೋಡಿಕೊಂಡೇ ಅಲ್ಲಿ ಮಧುರ ಪದಾರ್ಥಗಳಿಗೆ ಇರಿ ಹೋಗ್ತಾವಂತ. ನಿಮ್ಮ ಮನೆಯೊಳಗ ಎಲ್ಲಾರ ಸಕ್ಕರೆ ಡಬ್ಬಿ ಇಟ್ಟಿದ್ರಿ ಅಂದ್ರೆ ಬರೋಬ್ಬರಿ ಹತ್ತಿರ್ತಾವ.
ನಿಮಗೊಮ್ಮೊಮ್ಮೆ ಸಕ್ಕರೆ ಬೆಲ್ಲ ಸಿಗಂಗಿಲ್ಲ, ಇರಿ ಹೋಗೋದು ಹಾಗೆ ಇಲ್ಲಿ ಸಕ್ಕರೆ ಇದ್ದಂಗೆ ಕಾಣತ್ತ ಅಂತ ತಿಳ್ಕೊಂಡು ಆ ಇರುವೆ ನೋಡಿ ಸಕ್ಕರೆ ತಗೊಳ್ಳೋರು ನೀವು. ಅದಕ್ಕೆ ಮಧುರ ಗುಣವನ್ನು ಇರುವೆ ಬಲ್ಲದು ಅಂತ ಹೇಳ್ತಾರೆ. ಅದು ಯಾವತ್ತು ಮಧುರನ ತಿಂತದ, ಒಮ್ಮೆ ಮಧುಮೇಹ ಅದಕ್ಕಾಗಂಗಿಲ್ಲ. ಆ ಇರುವಿಗೆ ಏನಾರ ಮಧುಮೇಹ ಆಗಿ ಅದನ್ನ ಇಂಜೆಕ್ಷನ್ ಮಾಡ್ಕೊಂಡದನ, ಅದು ಬರೇ ಸಕ್ಕರೆ ಬೆಲ್ಲನ ತಿಂತದ ಅದು. ಆದರೆ ನೀವು ಸ್ವಲ್ಪ ಹೆಚ್ಚು ಕಡಿಮೆ ತಿಂದ್ರೆ ನಿಮ್ಮ ಮೈ ತುಂಬ ಸಕ್ಕರೆ ಆಗಿಬಿಡ್ತದ. ಡಾಕ್ಟರ್ ಹೇಳ್ತಾರೆ ಏನ್ ಮೇಲೆ ಸಕ್ಕರೆ ತಿನ್ನಂಗಿಲ್ಲ ಅಂತ ತಿಳ್ಕೊಂಡು. ಅದಕ್ಕೆ ಮಧುರ ಅಂದ್ರೆ ಏನು, ಮಧುರವನ್ನು ಯಾವ ರೀತಿಯ ಸೇವಿಸಬೇಕು ಅನ್ನುವಂಥ ಗುಣ ಇರುವಿಗೆ ಗೊತ್ತಿದ್ದಷ್ಟು ಮನುಷ್ಯನಿಗೆ ಗುರ್ತಿಲ್ಲ ಅಂತಾರೆ. ಹಂಗಾರೆ ವೇಳೆ ತಿಳಿಯಂಗಿಲ್ಲ ನಿಮಗ, ಗೋತ್ರಗಳನ್ನ ಗುರುತಿಡುವಂತ ಶಕ್ತಿ ನಿಮಗಿಲ್ಲ, ಮಧುರವನ್ನು ಅರಿಯುವಂಥ ಒಂದು ಗುಣ ನಿಮ್ಮಲ್ಲಿಲ್ಲ ಅಂದ್ರೆ ನೀವು ಶ್ರೇಷ್ಠ ಯಾವಾಗ ಅಂತ ಕೇಳಿದ್ರೆ, ಆ ಕೋಳಿ ಕಾಗೆ ಇರುವೆಗಳಿಗೆ ಮಾಡಲಿಕ್ಕೆ ಬಾರದಿರುವಂತ ಶಿವನಾಮ ಜಪವನ್ನು ನೀವು ಮಾಡಿದ್ರೆ ನೀವು ಅದಕ್ಕಿಂತಲೂ ಶ್ರೇಷ್ಠ ಅಂತ ಕರೆಸಿಕೊಳ್ತೀರಿ. ಆದ್ರೆ ಮನುಷ್ಯ ಜನ್ಮದಲ್ಲಿ ಬಂದನು ಕೂಡ ಶಿವಧ್ಯಾನ ಶಿವಚಿಂತನೆಯನ್ನು ನೀವು ಮಾಡದೆ ಹೋದ್ರೆ ಆ ಕಾಗೆ ಕೋಳಿ ಇರುವೆಗಳಿಗಿಂತಲೂ ಕನಿಷ್ಠ ಅನ್ನುವಂಥ ಮಾತನ್ನು ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳೋ ಉದ್ದೇಶ ಏನು ಅಂತ ಕೇಳಿದ್ರೆ, ನೀವು ಪ್ರತಿಯೊಬ್ಬರು ಕೂಡ ತಪ್ಪಲಾರದೆ ಶಿವನಾಮ ಜಪವನ್ನು ಅವಶ್ಯವಾಗಿ ಮಾಡಬೇಕನ್ನೋದನ್ನೇ ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ತಾತ್ಪರ್ಯ.